ಹುಣ್ಣುಮಿ ಚಂದ್ರ ಮೂಡಿದಂಗ ನಿನ್ನ ಬೆಳಕ.
ಹುಡುಗಿ ಪಾದ ಬುಡಕ ಹಾದ ಬಾರ ಮಂತಕ, ಹುಣವಿ ಚಂದ್ರ ಮೂಡಿದಂಗ ನಿನ್ನ ಬೆಳಕ.
ಏ ಚಂದ್ರ ಹಾಸುಳಿನ ಪಾದ ಬುಡಕ, ಹುಡುಗಿ ಪಾದ ಬುಡಕ ಹಾದಬಾರ ಮಂಚಕ, ಹುಣ್ಣಿಮೆ ಚಂದ್ರ ಮೂಡಿದಂಗ ನಿನ್ನ ಬೆಳಕ.
ಏ ಚಳಿ ಚಳಿ ಹಾಸಿನ ಪಾದ ಬುಡಕ, ಹುಡುಗಿ ಪಾದ ಬುಡಕ ಹಾದ ಬಾರ ಮಂತಕ, ಹುಣವಿ ಚಂದ್ರ ಮೂಡಿದಂಗ ನಿನ್ನ ಬೆಳಕ.
ಏ ಹಾಸುಳಿನ ಪಾದ ಬುಡಕ, ಹುಡುಗಿ ಪಾದ ಬುಡಕ ಹಾದಬಾರ ಮಂಚಕ, ಹುಣ್ಣಿಮೆ ಚಂದ್ರ ಮೂಡಿದಂಗ ನಿನ್ನ ಬೆಳಕ.
ಜೂಜ ನಡಿಗೆ ನಿನ್ನ ನಾಜುಕ, ಹುಡುಗಿ ನಿನ್ನ ನಾಜುಕ, ಹಾಲು ಕುಡ್ದಂಗ ತಮನಕ, ಜಯ ಹಚ್ಚಿದಂಗ ನಿನ್ನ ಬೆಳಕ.
ಏ ಜಾಜಿ ನಡಿಗೆ ಜೂಜ ನಡಿಗೆ ನಿನ್ನ ನಾಜುಕ, ಹುಡುಗಿ ನಿನ್ನ ನಾಜುಕ, ಮಾತನಾಡ ಜರ ತೂಕ, ಕಣ್ಣಿಗೆ ದೀಪ ಹಚ್ಚಿದಂಗ.
ಏನೇ ಗಂಗಾ, ನಾ ತಿಳಿ ಬತ್ತೇನು?
ಹಾ. ಸಂಘ ಏನೇನು ಗೊತ್ತಾಗ್ಲಿಲ್ಲ, ಚಂದವಾಗಿ ಹೇಳು.
ಏನೇ ಗಂಗಾ, ನಿನಗಾಗಿ ಒಂದ್ ಜರ ಚೆಲ್ಯಾರ ಹಾಸಿನು, ಅದ್ರ ಮ್ಯಾಲ ಆದ ನನ್ನ ರಂಗಮಂಚಕ್ಕೆ ಬರುವಂತಕಿನಾಗು.
ಹಾ ಹಾ. ಹಾ ಹಾ. ಹಾ ಹಾ, ಸಂಘ ಹೇಳುತ್ತೇನೆ ಕೇಳು.
ಗಂಗಾ ಹೇಳುವಂತಕಿನಾಗು.
ಹಾ, ಯಾರೋ ಸಣ್ಣ ಪೋರ ಬಂದ ನಿಂತು ನನ್ನ ಎದುರ, ಯಾರೋ ಸಣ್ಣ ಪೋರ ಬಂದ ನಿಂತು ನನ್ನ ಎದುರ, ಹಾದರ ಮಾಡವಳಲ್ಲ ಸರಿಯೋ ದೂರ.
ಯಾರೋ ಸಣ್ಣ ಪೋರ ಬಂದಾನಿತೋ ನನ್ನ ಇದರ, ಯಾರೋ ಸಣ್ಣ ಪೋರ ಬಂದಾನಿತೋ ನನ್ನ ಇದರ, ಹಾದರ ಮಾಡವಳಲ್ಲ ಸರಿಯೋ ದೂರ.
ವಿರಪಾಕ್ಷಿ ಪಾಸವಂತ ಹಿರಿಯಣ್ಣನ ಪ್ರಾಣನಾಥ, ವಿರಪಾಕ್ಷಿ ಪಾಸವಂತ ಹಿರಿಯಣ್ಣನ ಪ್ರಾಣನಾಥ, ಕಡದ ಹಾಕ್ಯಾರೋ ನಿನ್ನ ಮಣ್ಣ ಪಾಲ. ಸಂಘ ಕೇಳು.
ಭಗವಂತ ವೀರ ನನ್ನ ಪ್ರಾಣನಾಥ, ವೀರ ಪಕ್ಷಿ ಭಗವಂತ, ವೀರ ನನ್ನ ಪ್ರಾಣನಾಥ, ಕಡದ ಹಾಕ್ಯಾರೋ ನಿನ್ನೆ ಮನ ಪಾಲ.
ಕೆಟ್ಟವರ ಮಾನೆ ದಾನ, ಕೊಟ್ಟವರ ಗೆಳೆ ದಾನ, ಕೆಟ್ಟವರ ಮಾನೆ ದಾನ, ಕೊಟ್ಟೆವರ ಗೆಳೆದಾನ ಕಡದ ಹಾಕ್ಯಾರೋ ನಿನ್ನ ಮಣ್ಣ ಪಾಲ. ಸಂಘ ಕೇಳು.
ಏನೇ ಹೇಳ್ತಿ ಕೇಳುವಂತ
ಕೊಟ್ಟವರ ಗೆಳೆತನ, ಕೆಟ್ಟವರ ಮಾನೆತನ, ಕೊಟ್ಟವರ ಗೆಳೆತನ, ಕಡದ ಹಾಕ್ಯಾರೋ ನಿನ್ನೆ ಮನೆ ಪಾಲ. Hello hello.
ಆ ಸಂಘ ನೋಡು ಸಂಘ, ನಾನು ನೋಡಿದ್ರೆ ಗಂಡೊಳಗರತಿ ಅತ್ತಿ ಮನೆ ಸೊಸಿ ತವ್ರ ಮನಿ ಹೆಣ್ಮಗಳು.
ಹಾ ಹಾ
ಸಂಘ, ತವ್ರ ಮನಿ ಹೆಣ್ಮಗಳನ್ನು ಹೀಗೆ ದಾರಿಯಲ್ಲಿ ತರುವುದು ಚಲವಲ್ಲ. ಅದನ್ನೆಲ್ಲ ಏನ್ ಮಾಡ್ತೀಯ? ಸುಮ್ಮನೆ ದಾರಿ ಬಿಡುವಂತ ನಾವು.
ಏನೇ ಗಂಗಾ ಮತ್ತಾರ ಹೇಳ್ತಿ ಕೇಳುವಂತ ಕೆನಗು.
ಮತ್ತಾರು
ಸಂಘ ಚಂದವಾಗಿ ಹೇಳು.
ಒಂದ್ ಒಂದೇ ನಿಮಿಷಕ್ಕಪ್ಪ, ನಮ್ಮ ಮಾವ ಹಾಕೈತಿ ಮಪ್ಪನ ಕಾಲದಾಗ. ನಮ್ಮ ಮಾವನದಂತ ಭೀಮಪ್ಪ ಉದ್ದವಗಳ ಹಳ್ಯಾಣ ಮೇಲೆ ಭಾಳ ಪ್ರೀತಿ ಬಡ್ಡಿಂತ್ರವ. ಯಾಕಂದ್ರೆ ಕಡೆಗೆ ಕೊಟ್ಟ ನಾವು ಈ ಐವತ್ತು ರೂಪಾಯಿ ಅಲ್ಲ ಐವತ್ತು ಸಾವಿರ ಅಂದು ತಿಳಿದ ಈ ಕುಳಿತಂತ ಮನೆಯವರಿಗೆ ತುಂಬ ಋಣಿಯಾಗಿದ್ದೀನಿ.
ಏನೇ ಗಂಗಾ ಮತ್ತಾರ ಹೇಳ್ತಿ ಕೇಳುವಂತ ಕೆನಗು.
ಹಾ ಹಾ ಸಂಘ ಚಂದವಾಗಿ ಹೇಳು.
ಹೋರಿ ಮನಸ್ಸೋತ ಬಂದ
ಮನಸೋತ ಬಂದ ದಿನ ಮಾಡಿಗೈತಾನ, ಮನಸೋತ ಬಂದ ದಿನ ಮಾಡಿಗೈತಾನ,
ಹುಡುಗಿ ಮನಸ್ಸೋತ ಬಂದದಿನ ಮಾಡಿಗತಾನ ಹುಡುಗಿ ಮನಸ್ಸೋತ ಬಂದದಿನ ಮಾಡಿಗತಾನ
ಹುಡುಗಿ ಮನಸೋತ ಬಂದ ದಿನ ಮಾಡಿಗೈತಾನ, ಹುಡುಗಿ ಮನಸೋತ ಬಂದ ದಿನ ಮಾಡಿಗೈತಾನ,
ಹೋರಿ ಮನಸ್ಸೋತ ಬಂದದಿನ ಮಾಡಿಗತಾನ ಹುಡುಗಿ ಮನಸ್ಸೋತ ಬಂದದಿನ ಮಾಡಿಗತಾನ
ಮಾಡಿಗೈತಾನ ಹುಡುಗನ ನೋಡುವ ಚೇಣ,
ಏ ಮಾಡಿಗತಾನ ಹುಡುಗನ ನೋಡುವ ಜನ
ಮಾಡಿಗೈತಾನ ಹುಡುಗನ ನೋಡುವ ಚೇಣ,
ಆ ಮಾಡಿಗತಾನ ಹುಡುಗನ ನೋಡುವ ಜನ.
ಮನಸೋತ ಬಂದ ದಿನ ಮಾಡಿಗೈತಾನ, ಹುಡುಗಿ ಮನಸೋತ ಬಂದ ದಿನ ಮಾಡಿಗೈತಾನ,
ಹೌದಾ? ಬರಿ ಮನಸ್ಸೊತ್ತ ಬಂದಾರಿನ ಮಾಡಿಗತನ ಹುಡುಗಿ ಮನಸ್ಸೊತ್ತ ಬಂದಾರಿನ ಮಾಡಿಗತನ.
ತಂದ ದಿನ ನೋಡಿಟ್ವಾರ, ಹುಡುಗಿ ಚಿಂತಾಕ ತಂದ ದಿನ ನೋಡಿಟ್ವಾರ,
ಹಾ ಹಾ ಏ ಪರಿ ಚಿಂತಾಕ ತಂದಾರಿನ ನೋಡಿ ಇಟ್ಕೋರ ಪೋರಿ ಚಿಂತಾಕ ತಂದಾರಿನ ನೋಡಿ ಇಟ್ಕೋರ. ಏ
ಚಿಂತಾಕ ತಂದ ದಿನ ನೋಡಿಟ್ವಾರ, ಹುಡುಗಿ ಚಿಂತಾಕ ತಂದ ದಿನ ನೋಡಿಟ್ವಾರ,
ಪರಿ ಚಿಂತಾಕ ತಂದಾರಿನ ನೋಡಿ ಇಟ್ಕೋರ ಹುಡುಗಿ ಚಿಂತಾಕ ತಂದಾರಿನ ನೋಡಿ ಇಟ್ಕೋರ ನೋಡಿ
ನೋಡಿಟ್ವಾರ ಮುತ್ತಿನ ಗೊಣಿಗ್ ಒಂದ್ಸಲ,
ನೋಡಿ ಇಟ್ಕೋರ ಮುಂದಿನ ಗೋಣಿಗೊಂದಲ
ಹಾ
ನೋಡಿಟ್ವಾರ ಮುತ್ತಿನ ಗೊಣಿಗ್ ಒಂದ್ಸಲ,
ಆ ನೋಡಿ ಇಟ್ಕೋರ ಹೋಗಿಂಗೇರ.
ಬಂದ ದಿನ ಮಾಡಿಗೈತಾನ, ಹುಡುಗಿ ಮನಸೋತ ಬಂದ ದಿನ ಮಾಡಿಗೈತಾನ,
ಹೌದಾ? ಬರಿ ಮನಸ್ಸೊತ್ತ ದಿನ ಮಾಡಗತಾನ ಹುಡುಗಿ ಮನಸ್ಸುತ್ತ ಬಂದ ದಿನ ಮಾಡಗತಾನ.
ಏನೇ ಗಂಗಾ, ನಾ ತಿಳಿಬತ್ತೇನು
ಹಾ. ಸಂಘ ಏನು ಗೊತ್ತಾಗ್ಲಿಲ್ಲ.
ನಿನಗೆ ನಿನಗಾಗಿ
ನಿನಗಾಗಿ.
ಹಾ
ಇಂಥ ಕಾರು ಮಾಡಿಸಿ ಇಟ್ಕೊಂಡ್ಬಂದ್ ಇಂಥ ಕಾರು ಮಾಡಿಸ್ಕೊಂಡ್ ಬಂದನು
ಏನೇ ಗಂಗಾ, ನಿನಗಾಗಿ ಒಂದು ಚಿಂತಾಕಾರ ಮಾಡಿಸಿ ತಂದಿಟ್ಟಿನು,
ಹಾ ಹಾ ಹೌದಾ?
ಇಟ್ಟುಕೊಂಡು
ಅದನ್ನ ಇಟ್ಕೊಂಡ
ಹ್ಮ್
ರಂಗ
ನನ್ನ ರಂಗಮಂಚಕ್ಕೆ ಬರುವಂತಕಿನಾಗು.
ಹಾ ಹಾ ಸಂಘ ಹೆಂಗಂತ್ರಲ್ಲ ಸಂಘ, ನನ್ನ ಮನೆಯಲ್ಲಿ ಸಂಘ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಭಾಳ ಐತಿ.
ಹಾ ಹಾ,
ಸಂಘ ನನ್ನ ಮನೇಲಿ ಬೆಳ್ಳಿ ಬಂಗಾರ ಇರಕ್ಕಾಗ್ಲಿ ನಿನ್ನ ಏನಂದದ? ಹಾ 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 ಅದೇ ನನಗೆ ಬೇಕಾಗಿಲ್ಲ.
ನಕಲೆ ಸರ್ತಾನ.
ಸಂಘ ಹೇಳ್ತೇನೆ ಕೇಳು.
ಅದೇ ಹೇಳುವಂತಕಿನಾಗು.
ಹಾ ನೀ ಎಡಗಂಟ ಬಿದ್ದ ಸಂಘ ಹರ್ಲಿ ಹೊರ್ಲಾರೆ ನಾನ,
ನೀ ಏನ್ ಗಟ್ಟ ಬಿದ್ದ ಸಂಗ ಹರ್ಲಿ ಹೊರ್ಲಾರು ನಾನಾ ನಾಯ್.
ನೀ ಎಡಗಂಟ ಬಿದ್ದ ಸಂಘ ಹರ್ಲಿ ಹೊರ್ಲಾರೆ ನಾನ,
ನೀ ಏನ್ ಗಟ್ಟ ಬಿದ್ದ ಸಂಗ ಹರ್ಲಿ ಹೊರ್ಲಾರು ನಾನಾ ನಾಯ್.
ನೀ ಸುಣ್ಣ ತಿಂದ ಸಂಗ್ಯ ಸುಣ್ಣ ತಿಂದ ಮಂಗ್ಯ ನಂಗ ಹಲ್ಲ ಕಸದಿಯೋ ನೀ ನಾನ.
ನಾಲಿ ಸುಣ್ಣ ತಿಂದೆ ನಾಲಿ ಸುಣ್ಣ ತಿಂದ ಮಂಗ್ಯ ನಂಗ ಅಲ್ಲ ಕೆಸದಿಯೋ ನೀ ನಾನಾಯ್.
ನೀ ಸುಣ್ಣ ತಿಂದ ಸಂಗ್ಯ ಸುಣ್ಣ ತಿಂದ ಮಂಗ್ಯ ನಂಗ ಹಲ್ಲ ಕಸದಿಯೋ ನೀ ನಾನ.
ನಾಲಿ ಸುಣ್ಣ ತಿಂದೆ ನಾಲಿ ಸುಣ್ಣ ತಿಂದ ಮಂಗ್ಯ ನಂಗ ಅಲ್ಲ ಕಿಸದಿಯೋ ನೀ ನಾನಾಯ್.
ಈ ಕಪ್ಪದ ಗುಡ್ಡ ಕಣ್ಣಿಗೆ ಜಯ ಹೋದೆನಂತೀಯೋ ನೀ ನಾನ.
ಈ ಕಪ್ಪದ ಗುಡ್ಡ ಕಣ್ಣಿಗೆ ಛಾಯ ವಾದ್ಯನಂತೀಯೋ ನೀ ನಾನಾಯ್.
ಈ ಕಪ್ಪದ ಗುಡ್ಡ ಕಣ್ಣಿಗೆ ಜಯ ಹೋದೆನಂತೀಯೋ ನೀ ನಾನ.
ಈ ಕಪ್ಪದ ಗುಡ್ಡ ಕಣ್ಣಿಗೆ ಛಾಯ ವಾದ್ಯನಂತೀಯೋ ನೀ ನಾನಾಯ್.
ಇದ್ರಾಗ ಏನೇನು ಹುಡುಗ ಏನೇ ಹೇಗ್ಯದ?
ಇದ್ರಾಗ ಏನೇನು ಹುಡುಗ ಏನೇನು ಹುರಳಿಲ್ಲ ತಿಳಿದ ನೋಡಪ್ಪ ನೀ ನಾನ.
ಆಹಾ ಇದ್ರಾಗ ಏನೇನು ಹುಡುಗ ಏನೇನು ಹುರಳಿಲ್ಲ ದೂರ ಸರಿಯಪ್ಪ ನೀನಾನ.
ಇದ್ರಾಗ ಏನೇನು ಹುಡುಗ ಏನೇನು ಹುರಳಿಲ್ಲ ದೂರ ಸರಿಯಪ್ಪ ನೀನಾ ಹೋ.
ಆ ಸಂಘ ನೋಡು ಸಂಘ, ಕಪ್ಪದ ಗುಡ್ಡ ಕಣ್ಣಿಗೆ ಜಯ, ದೂರಿನ ಗುಡ್ಡ ದೂರಿಗೆ ಸಾಯ.
ಹಾ,
ಅದರ ಮುಂದೆ ಹೋಗಿ ನಿಂತು ನೋಡಿದರೆ ಸಂಘ ಕಲ್ಲ ಮುಳ್ಳ ಬಾಳ ಇರುವುದು. ಆ ಕೊಲ್ ಕಲ್ಲ ಮುಳ್ಳ ತುಳಿದ ಸಂಘ ನೀನು ಹಾಳಾಗೋದು ಚಲೋವಲ್ಲ. ನೀನು ಕರೆಯಬಾರದು, ಏಕಜಾತ ಬರೋದಿಲ್ಲ.
ಏನೇ ಗಂಗಾ, ಮತ್ತಾರ ಹೇಳ್ತೀನಿ ಕೇಳುವಂತಕಿನಾಗು.
ಹಾ ಹಾ ಸಂಘ ಚಂದವಾಗಿ ಹೇಳು.
ಚಿಕ್ಕ
ಪ್ರಾಯ್ ಬಂದ ಚಿಕ್ಕ ಪ್ರಾಯ್ ಬಂದ ಚಿಕ್ಕ ಪ್ರಾಯ್ ಬಂದ ಮರ್ಗತಿನ ತಿಳಿಪಾರ, ಮರ್ಲಿ ಕೊಡ್ಬ್ಯಾಡ ನನ್ನೊಮ್ಮೆ ಕಟ್ಪಾರ.
ಏ ಹಂಗಾತ್ವಾ ಚಿಕ್ಕ ಪ್ರಾಯ ಬಂದ ಚಿಕ್ಕ ಪ್ರಾಯ ಬಂದ ಚಿಕ್ಕ ಪ್ರಾಯ ಬಂದ ಮರತಿನ ಮನದಾಗ ಮರ್ಜಿ ಮುರಿಬ್ಯಾಡ ನಾನು ಕರಕೋರ.
ಚಿಕ್ಕ ಪ್ರಾಯ್ ಬಂದ ಚಿಕ್ಕ ಪ್ರಾಯ್ ಬಂದ ಚಿಕ್ಕ ಪ್ರಾಯ್ ಬಂದ ಮರ್ಗತಿನ ತಿಳ್ಕೋರ
ಮನದಾಗ ಮರ್ಜಿ ಮುರಿಬ್ಯಾಡ ನಾನು
ಕರ್ಕಾರ.
ಚಿಕ್ಕ ಪ್ರಾಯ ಬಂದ ಚಿಕ್ಕ ಪ್ರಾಯ ಬಂದ ಚಿಕ್ಕ ಪ್ರಾಯ ಬಂದ ಮರಗತಿನ ಮನದಾಗ ಮರ್ಜಿ ಮುರಿಬ್ಯಾಡ ನಾನು ಕರಕೋರ.
ಹೆಣ್ಣ ಹದಿಯ ಸಾಂಗರದ
ಈ ಹೆಣ್ಣಾದಿಯ ಸಾಮ್ಗರಾದ,
ಈ ಹೆಣ್ಣ ಹದಿಯ ಸಾಂಗರದ
ಈ ಹೆಣ್ಣಾದಿಯ ಸಾಮ್ಗರಾದ ಸಿರಿ
ಉಡನಡಿ ದಿನ ಒಂದ ತರದ
ಸಿರಿ ಉಡನಡಿ ದಿನ ಒಂದ ತರದ,
ಉಡನಡಿ ಬಂಗಾರ ತರದ
ಸಿರಿ ಉಡನಡಿ ದಿನ ಒಂದ ತರದ, ಕುಬ್ಸ
ತೊಡನಡಿ ಬಂಗಾರ ಜರದ
ಕುಬ್ಸ ತೊಡನಡಿ ಬಂಗಾರ ಜರಾದ,
ತೊಡನಡಿ ಬಂಗಾರ ಜರದ
ಕುಬ್ಸ ತೊಡನಡಿ ಬಂಗಾರ ಜರಾದ.
ಊತ್ ಗುಲಾಲ ಊತ್ ಗುಲಾಲ ಊತ್ ಗುಲಾಲ ಎಣ್ಣೆ ಹಚ್ಚಿ ಯಾರ
ಮರ್ಜಿ ಮುರಿಬ್ಯಾಡ ನಾನು ಹೋಜ್ ಬುಲ್ಲಾಲ ಹೋಜ್ ಬುಲ್ಲಾಲ ಹೋಜ್ ಬುಲ್ಲಾಲ ಎಣ್ಣೆ ಹಚ್ಚಿ ಯಾರ ಕೋರ ಮರ್ಜಿ ಮುರಿಬ್ಯಾಡ ನಾನು ಕರಕೋರ.
ಬ್ಯಾಡ ನನ್ನ ಸರ್ಕಾರ. ಮನಿ ಹಿರಿತನ ನಿನ ಮಾಡುವಕೇನ
ಮನಿ ಹಿರಿತನ ನಿನ ಮಾಡುವಕೇನ,
ಮನಿ ಹಿರಿತನ ನಿನ ಮಾಡುವಕೇನ
ಮನಿ ಹಿರಿತನ ನೀನು ಮಾಡುವಕೇನ, ತನಕ
ಮಾಡತಿನ ದ್ವಕೇನ
ಸಾಯು ತನಕ ಮಾಡದಿನ ದ್ವಾಕೇನ,
ಐಕ ಮಾಡತಿನ ದ್ವಕೇನ
ಸಾಯು ತನಕ ಮಾಡದಿನ ದ್ವಾಕೇನ.
ಸುಳ್ಳಂದಾರ
ಸುಳ್ಳಂದಾರ ಸುಳ್ಳಂದಾರ ಕೈ
ಬರಕಾರ ಮರ್ಜೆ ಮುರಿಬ್ಯಾಡ ನನ್ನೊಮ್ಮೆ ಕರ್ಕಾರ.
ಸುಳ್ಳಂದಾರ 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 ಬಾಣ ತಗೊಂಡ್ ಬರಕೋರ ಮರ್ಜಿ ಮುರಿಬ್ಯಾಡ ನಾನು ಕರಕೋರ.
ಕುಂತ ಈಗ ಕುಂದ್ರ ಬೇಕಾದ್ರೆ ಒಬ್ರು ಕುಂದ್ರ ಬ್ಯಾಡ. ಗಂಗಾ.
ಏನೇ ಹಂಗ.
ಹಾ.